Shivamogga Dasara ವೈಭವ ಇಂದಿನಿಂದ ಆರಂಭವಾಗಿದೆ. ಈ ಬಾರಿಯೂ ಸಹ ಶಿವಮೊಗ್ಗದಲ್ಲಿ ದಸರಾ ಹಬ್ಬವನ್ನ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಲಾಗ್ತಾ ಇದೆ. ಈಗಾಗಲೇ ತಾಯಿ ಚಾಮುಂಡೇಶ್ವರಿ ಮೆರವಣಿಗೆ ಶಿವಮೊಗ್ಗ ನಗರದ ಮಹಾನಗರ ಪಾಲಿಕೆಯಿಂದ ಆರಂಭವಾಗಿ ಕೋಟೆಯ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಮೂರ್ತಿ ಪ್ರತಿಷ್ಠಾಪನೆಯನ್ನ ಮಾಡಲಾಗಿದೆ. ಈ ಬಾರಿ ನಿವೃತ್ತ ಲೆಫ್ಟಿನೆಂಟ್ ಜನರಲ್ ಶ್ರೀ ಬಗ್ಗವಳ್ಳಿ ಸೋಮಶೇಖರ್ ರಾಜು ಅವರು ಉದ್ಘಾಟನೆಯನ್ನ ನೆರವೇರಿಸಿದ್ರು. ಶಾಸಕ ಚನ್ನಬಸಪ್ಪನವರು ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಅಕ್ಟೋಬರ್ 2ರಂದು ಅಂಬಾರಿ ಮೆರವಣಿಗೆ ನಡೆಯಲಿದೆ. ಅಲ್ಲಿಯವರೆಗೂ ಶಿವಮೊಗ್ಗದಲ್ಲಿ ದಸರಾ ಅಂಗವಾಗಿ ಹಲವಾರು ಕಾರ್ಯಕ್ರಮಗಳನ್ನ ಶಿವಮೊಗ್ಗ ಮಹಾನಗರ ಪಾಲಿಕೆ ಹಮ್ಮಿಕೊಂಡಿದೆ.
ನಮಸ್ಕಾರ. ಪ್ರತಿ ವರ್ಷದಂತೆ ನಾಡಹಬ್ಬ ದಸರಾ 2025ರಂದು ಈ ಸಾಲಿನಲ್ಲಿ ಇಂದಿನಿಂದ ಔಪಚಾರಿಕವಾಗಿ ಈ ವೇದಿಕೆಯ ಮೂಲಕ ಉದ್ಘಾಟನೆಯನ್ನು ಮಾಡಲಿದ್ದೇವೆ. ತಮ್ಮೆಲ್ಲರಿಗೂ ಸಹ ಪ್ರಥಮ ಬಾರಿಗೆ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಈ ಸಾಲಿನ ದಸರಾ ವಿಶೇಷವಾಗಿ ಕೂಡಿರುವಂಥದ್ದು. 11 ದಿನಗಳ ಕಾಲ ಈ ಒಂದು ದಸರಾ ಕಾರ್ಯಕ್ರಮಗಳು ವಿವಿಧ ಸ್ಥಳಗಳಲ್ಲಿ ಮಹಾನಗರ ಪಾಲಿಕೆ, ಜಿಲ್ಲಾಡಳಿತ ಅಥವಾ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಅದ್ಭುತವಾಗಿ, ಅಮೋಘವಾಗಿ, ಅವಿಸ್ಮರಣೀಯವಾದಂತಹ ಕಾರ್ಯಕ್ರಮಗಳನ್ನು ನೀಡೋದ್ರ ಮೂಲಕ ಈ ದಿನ ಪ್ರಾರಂಭೋತ್ಸವವನ್ನು ಮಾಡ್ತಾ ಇದ್ದೀವಿ. ಅದರಂತೆ ಈ ದಿನ ನಾಡಹಬ್ಬ ಪ್ರಥಮ ದಿನದ ಈ ಒಂದು ವೇದಿಕೆಯ ಕಾರ್ಯಕ್ರಮದಲ್ಲಿ ತಾಯಿ ಚಾಮುಂಡೇಶ್ವರಿಯನ ರಾಜಬೀದಿಯ ಉತ್ಸವದೊಂದಿಗೆ ಈ ಒಂದು ದುರ್ಗಾ ಪರಮೇಶ್ವರಿಯ ದೇವಸ್ಥಾನದ ಆವರಣಕ್ಕೆ ತಂದು ಪ್ರತಿಷ್ಠಾಪನೆ ಮಾಡಲಿ ಈ ಒಂದು ವೇದಿಕೆಯ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಲಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಪ್ರತಿ ಸಾರಿಯೂ ಸಹ ನಮಗೆ ಅನೇಕ ವರ್ಷಗಳಿಂದ ಸದಸ್ಯರಾಗಿ, ನಗರಸಭೆಯ ಸದಸ್ಯರಾಗಿ, ಮಹಾನಗರ ಪಾಲಿಕೆಯ ಉಪಾಧ್ಯಕ್ಷರಾಗಿ, ಉಪಮೇಯರಾಗಿ, ಇಂದು ಶಾಸಕರಾಗಿ ಅನೇಕ ವಿಚಾರಗಳಲ್ಲಿ ಸಹಕಾರವನ್ನು, ಮಾರ್ಗದರ್ಶನವನ್ನು ಕುಟುಂಬದ ಸದಸ್ಯರುಗಳಿಗೆ ತಿಳಿಸುವಂತೆ ಪ್ರತಿದಿನ ಕಾರ್ಯಕ್ರಮಗಳನ್ನು ಮೇಲುಸ್ತುವಾರಿ ಮಾಡಿ ಎಲ್ಲೂ ಸಹ ಏನೂ ಸಹ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಪ್ರತಿದಿನ ಈ ಕಾರ್ಯಕ್ರಮಕ್ಕೆ ತಮ್ಮದೇ ಆದಂಥ ಕೊಡುಗೆಗಳ ಮೂಲಕ, ಮಾರ್ಗದರ್ಶನಗಳ ಮೂಲಕ ಈ ಒಂದು ಕಾರ್ಯಕ್ರಮದ ಮುಂದಿನ ಯಶಸ್ವಿಗೆ ಕಾರಣಭೂತರು ಅನ್ನೋದು ನಮಗೆ ಅದು ಉಪಮೇಯ ಅಲ್ಲ. ಅಂತ ಇವತ್ತಿನ ಜನಪ್ರಿಯ ಶಾಸಕರು ಈ ಒಂದು ವೇದಿಕೆಯನ್ನು ಅಧ್ಯಕ್ಷತೆಯನ್ನು ವಹಿಸ್ಕೋಬೇಕು ಅಂತ ಕೇಳಿದಾಗ ತುಂಬು ಹೃದಯದಿಂದ ಶಿವಮೊಗ್ಗ ಮಹಾನಗರ ಪಾಲಿಕೆ 2025ರ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ದಯಮಾಡಿ ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ಸ್ವಾಗತಿಸಬೇಕಾಗಿ ಕೋರ್ತೇನೆ.
ಈ ಪ್ರತಿ ಸಾರಿಯೂ ಸಹ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಹೆಸರನ್ನು ಮಾಡಿ ಪ್ರಸಿದ್ಧಿಯನ್ನು ಪಡೆದಿರುವಂಥವ್ರನ್ನ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಕರೀತಾ ಇದ್ದು, 2021ರಲ್ಲಿ ಕೋವಿಡ್ ಪ್ರಕರಣದಲ್ಲಿ ಒಬ್ಬ ಪೌರ ಕಾರ್ಮಿಕರಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕೀರ್ತಿ ಶಿವಮೊಗ್ಗ ಮಹಾನಗರ ಪಾಲಿಕೆಯ ದಸರಾಕ್ಕೆ ಸೇರತಕ್ಕದ್ದು. ಅನೇಕ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರೋರಂತ ಕರ್ಕೊಂಬರುವಂಥ ಸಂಪ್ರದಾಯವನ್ನ ಈ ಶಿವಮೊಗ್ಗ ಮಹಾನಗರ ಪಾಲಿಕೆ ಹೊಂದಿದೆ. ಮುಂದೂ ಸಹ ಆ ಪರಂಪರೆಯನ್ನು ಬೆಳೆಸ್ಕೊಂಡು ಹೋಗುವ ನಿಟ್ಟಿನಲ್ಲಿ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ ಅಂದರೆ ನಮಗೆ ಹೆಮ್ಮೆಯನ್ನು ತರಿಸುವಂಥದ್ದು. ವಿಶೇಷ ಅಂತ ಹೇಳಿದ್ರೆ ಈ ಸಲ ಒಬ್ಬ ಮಹಾನ್ ವ್ಯಕ್ತಿಯನ್ನ ಈ ದೇಶ ಸೇವೆಗಾಗಿ ಜೈ ಜವಾನ್ ಜೈ ಕಿಸಾನ್ ಅಂತ ಒಂದು ನುಡಿಯನ್ನ ಹೇಳಿದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಅನುಸಾರದಂತೆ ಇವತ್ತು ದೇಶದ ಪ್ರಗತಿಯನ್ನು ಓದ್ಬೇಕಾದ್ರೆ ರೈತನ ಮುಖ್ಯ ಪಾತ್ರ ಇರುತ್ತೆ, ಹಾಗೆ ದೇಶದ ಒಬ್ಬ ಸೈನಿಕನ ಪಾತ್ರ ಮುಖ್ಯ ಇರುತ್ತೆ ಅನ್ನೋದನ್ನ ಮನಗಂಡು ಕರ್ನಾಟಕದ ಹೆಮ್ಮೆಯ ಪುತ್ರ ಹಾಗೂ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಊರಿನವರೇ ಆದಂತಹ, ನಮ್ಮ ಪಕ್ಕದ ಜಿಲ್ಲೆಯವರಾದಂತಹ ಶ್ರೀಯುತ ಬಗ್ಗವಳ್ಳಿ ಸೋಮಶೇಖರ್ ರಾಜು, ನಿವೃತ್ತ ಲೆಫ್ಟಿನೆಂಟ್ ಜನರಲ್. ಈ ವ್ಯಕ್ತಿಯ ಸರಳತೆ, ಇವರ ಸಮಯ ಪ್ರಜ್ಞೆ, ಇವರಿಗೆ ನೀಡಿರುವಂತಹ ಅನೇಕ ಬಿರುದುಗಳು, ಅಭಿಮಾನಗಳು ಹೇಳತೀರದು. ಅಷ್ಟೊಂದು ದೊಡ್ಡ ವ್ಯಕ್ತಿಯಾದರೂ ಸಹ ಸರಳ ಸಜ್ಜನಿಕೆ ಇರುವಂಥವ್ರು. ಮಾನ್ಯ ಶಾಸಕರವ್ರನ್ನ ಅವ್ರ ಮನೆಗೆ ಆಹ್ವಾನವನ್ನ ಕರ್ಕೊಂಬರ್ಲಿಕ್ಕೆ ಹೋದಾಗ ಅವರ ಕೊಟ್ಟ ಪ್ರೀತಿ ವಿಶ್ವಾಸಕ್ಕೆ ಶಾಸಕರು ಹೊರಗಡೆ ಬಂದು ಇಂಥ ವ್ಯಕ್ತಿ ಇಷ್ಟು ಸರಳವಾಗಿದ್ದಾರೆ ಅಂದ್ರೆ ನಾನು ಇವ್ರ ಮನೆಗೆ ಬಂದಿದ್ದಕ್ಕೆ ನನಗೆ ಸಾರ್ಥಕ ಅನ್ನೋ ಮಟ್ಟಕ್ಕೆ ಅವರ ಬಗ್ಗೆ ಉತ್ತಮವಾದಂಥ ಅಭಿಪ್ರಾಯಗಳನ್ನ ತಿಳಿಸಿದ್ರು. ಆ ಮಹಾಚೇತನ ವ್ಯಕ್ತಿ ಈ ಒಂದು ವೇದಿಕೆಯಲ್ಲಿದೆ. ಈ ಸಲ 2025ಕ್ಕೆ ಅವರ ಅಮೃತ ಹಸ್ತದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವ್ರನ್ನ ನೋಡ್ಲಿಕ್ಕೆ ಬಹಳ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಈ ದಸರಾವನ್ನ ಮೆರುಗನ್ನ ಹೆಚ್ಚಿಸಲಿಕ್ಕೆ ಶ್ರೀಯುತರು ಬಂದಿದ್ದಾರೆ. ಅವರಿಗೆ ವೇದಿಕೆ ಪರವಾಗಿ, ದಸರಾ 2025ರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಶ್ರೀಯುತ ಈ ಒಂದು ಕಾರ್ಯಕ್ರಮಕ್ಕೆ ಸತತ 3 ತಿಂಗಳಿಂದಲೂ ಸಹ ಸತತವಾಗಿ ಸಂಪೂರ್ಣ ಮಾರ್ಗದರ್ಶನವನ್ನು ನೀಡ್ತಾ ಎಲ್ಲ ವಿಚಾರಗಳಲ್ಲೂ ತಿದ್ದಿ ತೀಡಿ ಪಾಲಿಕೆಯವರು ಇವತ್ತು ಅವ್ರಿಗೆ ಒಂದು ಮಾತು ಹೇಳಿದ್ರು, ನೋಡ್ರಿ ನಮಗೆ ಜಾಸ್ತಿ ಯಾವಾಗ ತೊಂದರೆ ಇರಲ್ಲ ಅಂದ್ರೆ ಬಾಡಿ ಇದ್ದಾಗ ನಮಗೆ ತೊಂದರೆ ಇರಲ್ಲ, ಎಲ್ಲರೂ ಸಹ ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಾವು ಅಧಿಕಾರಿಗಳಿದ್ದಾಗ ನಮಗೆ ಕಷ್ಟ ಆಗುತ್ತೆ, ಅದನ್ನ ನಾವು ಸಹ ಅವ್ರನ್ನ ಮೆಚ್ಚುವಂತ ಕಾರ್ಯ ಮಾಡಬೇಕು ಅಂತ ಹೇಳಿ ಪ್ರತಿ ವಿಚಾರದಲ್ಲೂ ತಿದ್ದಿ ತೀಡಿ ರಾತ್ರಿ 12:30 ಆದ್ರೂ ಸಹ ಮನೆಗೆ ಹೋಗ್ದಲೆ ಈ ಒಂದು ಎಲ್ಲ ಕಾರ್ಯಕ್ರಮಗಳಿಗೆ ಬುನಾದಿಯನ್ನು ಹಾಕೊಟ್ಟು ಎಲ್ಲರ ಜೊತೆ ಸಮನ್ವಯ ಸಾಧಿಸಿದಂಥ ನಮ್ಮ ಶ್ರೀಯುತ ಆಯುಕ್ತರಾದಂಥ ಶ್ರೀಯುತ ಮಾಯಣ್ಣಗೌಡ್ರವರು ಈ ವೇದಿಕೆಯಲ್ಲಿದ್ದಾರೆ. ಅವರು ಬಹಳ ವೇದಿಕೆಯಿಂದ ಹಿಂದೆ ಇರುವಂಥ ವ್ಯಕ್ತಿತ್ವ. ಆದರೆ ಅನೇಕ ಸಲ ಸಿಟ್ಟು ಮಾಡ್ಕೊಂಡಾಗ್ಲಿ, ನಗುತ್ತಾ ಆಗಲಿ, ವಿಶ್ವಾಸದಿಂದ ಹೆಗಲ ಮೇಲೆ ಕೈ ಹಾಕಿ ಈ ಕಾರ್ಯಕ್ರಮನ ಮುಂದಿನ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ಅವರು ಮುಖ್ಯ ಅತಿಥಿಗಳು ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರ್ತೀನಿ. ಹಾಗೆ ಶ್ರೀಯುತ HM ಮಧು ಅವರು, ಅಧ್ಯಕ್ಷರು, ತಾಲೂಕ್ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ, ಅವರು ಸಹ ಈ ವೇದಿಕೆಗೆ ಬಂದು ನಮ್ಮ 2025 ದಸರಾ ಕಾರ್ಯಕ್ರಮಕ್ಕೆ ಕಾರಣಭೂತರಾಗಿದ್ದಾರೆ, ಸಾಕ್ಷೀಕರಿಸ್ತಾ ಇದ್ದಾರೆ. ಅವರಿಗೂ ಸಹ ವೇದಿಕೆಯ ಪರವಾಗಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ನೀಡ್ತೀನಿ. ಶ್ರೀಯುತ HC Yogish ಅವರು, ಮಾಜಿ ವಿರೋಧ ಪಕ್ಷದ ನಾಯಕರು ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ಅನೇಕ ವಿಚಾರಗಳಲ್ಲಿ ಅವರಿಗೆ ಕರೆ ಮಾಡಿ ಅವರ ಮಾರ್ಗದರ್ಶನವನ್ನು ನಾವು ಇವತ್ತೂ ತಗೊಳ್ತಾ ಇದ್ದೀವಿ. ಯಾವುದೇ ಕಾರ್ಯಕ್ರಮನ ಮಾಡಬೇಕಾದ್ರೆ ಅವರು ಅವರ ಸಲಹೆ, ನಮ್ಮ ಮನೆಯ ಯಜಮಾನರುಗಳ ರೀತಿ ಅಥವಾ ಮನೆಯ ಸದಸ್ಯರ ರೀತಿಯಲ್ಲಿ ಅವರೆಲ್ಲ ಕಾರ್ಯಕ್ರಮಗಳಿಗೂ ಸಹ ನಮ್ಮ ಜೊತೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಜೊತೆ ಅವರು ಯಾವಾಗಲೂ ಸದಾ ಇರ್ತಾರೆ. ಅವರನ್ನ ಈ ವೇದಿಕೆಗಳಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇದ್ದೀವಿ, ನಿಮ್ಗೆಲ್ಲ ಥರ ಸಹಕಾರವನ್ನು ಮಾರ್ಗದರ್ಶನವನ್ನು ಮಾಡ್ತೀವಿ, ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ಈ ವೇದಿಕೆಗೆ ಬಂದಿದ್ದಾರೆ. 2025 ಶಿವಮೊಗ್ಗ ದಸರಾ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀಮತಿ ಲಕ್ಷ್ಮೀ ಶಂಕರ್ ನಾಯ್ಕ್ ಉಪಮೇಯರಾಗಿ, ಸೌಮ್ಯ ಸ್ವಭಾವದರಾಗಿ ಈ ಒಂದು ದಸರಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶ್ರೀಯುತ ಜ್ಞಾನೇಶ್ವರ್ ಅವರು ಆಡಳಿತ ಪಕ್ಷದ ಅಧ್ಯಕ್ಷರಾಗಿ, ಮಾಜಿ ಅಧ್ಯಕ್ಷರಾಗಿ, ಸೂಡ ಮಾಜಿ ಅಧ್ಯಕ್ಷರಾಗಿ ಅನೇಕ ಸಲಹೆ ಸಹಕಾರಗಳನ್ನು ನೀಡ್ತಾ ಇದ್ದಾರೆ. ಅವ್ರಿಗೂ ಸಹ ವೇದಿಕೆ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಶ್ರೀಯುತ ನಾಗರಾಜ್ ಕಂಕರಿ ಅವರು ಯಾವಾಗಲೂ ಸಹ ಅವರು ಯುವ ದಸರಾವನ್ನ ಪ್ರತಿನಿಧಿಸುವಂಥವ್ರು. ಯಾಕೆಂದ್ರೆ ಇನ್ನೂ ಯುವಕರಿದ್ದಾರೆ, ಅನೇಕ ಹೊಸ ವಿಚಾರಗಳನ್ನ ದಾರಿ ಮಾಡಿಕೊಟ್ಟಂಥವ್ರು. ಅವರಿಗೂ ಸಹ ವೇದಿಕೆ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತೀನಿ. ನಮ್ಮ ಪೌರಸೇವಾ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ನೌಕರರುಗಳಿಗೂ ಸಹ ಮಾದರಿಯಾಗಿ ಕಾರ್ಯಕ್ರಮನ ಯಶಸ್ವಿ ಆಗಬೇಕು ಅಂತ ಇದ್ದಾರೆ. ಅವರ ಪರವಾಗಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೀವಿ, ನಾಳೆ ಪೌರ ಕಾರ್ಮಿಕರ ಜಯಂತಿ ಇದೆ, ದಯಮಾಡಿ ನೀವುಗಳು ಬರಬೇಕು ಅಂತ ಹೇಳಿ ಕೋರುವಂತ ಕಾರ್ಯಕ್ರಮವನ್ನು ಸಹ ಅವ್ರು ಹಮ್ಮಿಕೊಂಡಿದ್ದಾರೆ. ದಯಮಾಡಿ ಎಲ್ಲರ ಪೌರಸೇವಾ ನೌಕರ ಪರವಾಗಿ ಅವರನ್ನ ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇವೆ. ಶ್ರೀಯುತ ಗೋವಿಂದಣ್ಣವರು, ಶ್ರೀಮತಿ ಯಮುನಾ ರಂಗೇಗೌಡರು, ಮಾಜಿ ವಿರೋಧ ಪಕ್ಷ ನಾಯಕರು, ಹಾಲಿ ಆಶ್ರಯ ಸಮಿತಿಯ ಸದಸ್ಯರು ಆಗಿರುವಂಥ ಶ್ರೀಮತಿ ಯಮುನಾ ರಂಗೇಗೌಡರನ್ನು ಸಹ ಈ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ. ಶ್ರೀಮತಿ ರೇಖಾ ರಂಗನಾಥ್, ವಿರೋಧ ಪಕ್ಷದ ನಾಯಕರು ಹಾಗೂ ಸದಸ್ಯರು ಹಾಗೂ ಎಲ್ಲ ಕಾರ್ಯಕ್ರಮಗಳು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಅವ್ರಿಗೂ ಸಹ ವೇದಿಕೆ ಬರೋಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶ್ರೀಯುತ ಲಕ್ಷ್ಮಣ್ ಅವರು, ಆಶ್ರಯ ಸಮಿತಿಯ, ಸರ್ ಪ್ಲೀಸ್, ಸರ್ ಪ್ಲೀಸ್.
ಬಟ್ ಪಟ್ ನಿಮ್ಮ ನೀವು ಮಾಡ್ಕೊಂಡು ನಾವು ಮಾಡ್ತೀವಿ, ಅರೇಂಜ್ ಮಾಡ್ಕೊಂಡು ಹೋಗಿ ಸರ್. ಬನ್ನಿ ಮೇಲೆ.
ಹಾಗೆ ಶ್ರೀಯುತ ಲಕ್ಷ್ಮಣ್ ಅವರು ಆಶ್ರಯ ಸಮಿತಿಯ ಸದಸ್ಯರು, ಅವರು ಸಹ ಈ ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಸಹ ಆತ್ಮೀಯವಾದಂಥ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಶ್ರೀ ಬಸವರಾಜ್ ಅವರು ಸರ್, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಅವ್ರ ಪಕ್ಕದಲ್ಲಿ ಮಂಜುನಾಥ್ ಪ್ರಭು ಅವರು ಸಹ ಆಶಯ ಗ್ಯಾರಂಟಿ ಯೋಜನೆಯ ಸದಸ್ಯರು, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಸಾರಿ, ಆಶ್ರಯ ಸಮಿತಿಯ ಸದಸ್ಯರು. ಹಾಗೆ ಗೊತ್ತಾಯ್ತು. ಈಗ ಶ್ರೀಯುತ DS Arun sir ಬಂದಿದ್ದಾರೆ, ವಿಧಾನ ಶಾಸಕರು, ವಿಧಾನ ಪರಿಷತ್ತು. ಅನೇಕ ವಿಚಾರಗಳಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ ನಿಂತ್ಕೊಂಡು ಮಾರ್ಗದರ್ಶನವನ್ನು ಮಾಡ್ತಾ ತಂದೆ ಕಾಲದಿಂದಲೂ ಸಹ ಅವರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೆ ಅವರು ಕಾರಣಭೂತರಾಗಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ, ನಾಡಹಬ್ಬ ದಸರಾ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ವೈದ್ಯಕೀಯ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ರಾಜ್ಯದಲ್ಲಿ ಹೆಸರು ಮಾಡಿ ಇವತ್ತು ಶಾಸಕರಾಗಿ, ರಾಜ್ಯಸಭೆಯ ಸದಸ್ಯರಾಗಿ ಇವತ್ತು ಈ ಒಂದು ಶಿವಮೊಗ್ಗ ಮಹಾನಗರ ಪಾಲಿಕೆಯ 2020 ದಸರಾ ಕಾರ್ಯಕ್ರಮ ಉದ್ಘಾಟನೆಗೆ ಆಗಮಿಸಿರುವಂತಹ ಡಾಕ್ಟರ್ ಧನಂಜಯ ಸರ್ಜಿ ಸರ್ಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಶ್ರೀಯುತ ಅಧ್ಯಕ್ಷರು ಜಿಲ್ಲಾ ಬಿಜೆಪಿಯ ಜಗದೀಶ್ ಅವ್ರಿಗೂ ಸಹ ಈ ವೇದಿಕೆ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಸರ್ ಮೋಹನ್ ರೆಡ್ಡಿ ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಮಾಡ್ತಾ ಇದ್ದೀನಿ. ಹಾಗೂ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೂ ಸಹ ಸ್ವಾಗತವನ್ನ ಕೋರ್ತಾ, ಹಾಗೂ ಅಧಿಕಾರಿಗಳಿಗೂ ಸಹ ಸ್ವಾಗತವನ್ನ ಕೋರ್ತಾ, ಎಲ್ಲ ತಾಯಂದಿರುಗಳಿಗೆ, ಭಕ್ತಾದಿಗಳಿಗೆ ಸ್ವಾಗತವನ್ನ ಕೋರ್ತಾ, ವಿಶೇಷವಾಗಿ ಶಿವಮೊಗ್ಗ ನಗರದ ದಸರಾವನ್ನ 2025ರ ದಸರಾವನ್ನ ಶ್ರೀಮತಿ ಸುರೇಖಾ ಮುಡಿದವರು ಸಹ ವೇದಿಕೆ ಬಂದಿದ್ದಾರೆ. ಅವರಿಗೂ ಸಹ ದಸರಾ 2025ರ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಪತ್ರಕರ್ತರು ಹಾಗೂ ಸಮೂಹ ಮಾಧ್ಯಮದವರು ಹಾಗೂ ಎಲ್ಲರಿಗೂ ಸಹ ಸ್ವಾಗತವನ್ನ ಕೋರ್ತಾ.
ಇದು ಎಲ್ಲರಿಗೂ ಕೂಡ ಪ್ರತಿಯೊಬ್ಬರು ಗಣ್ಯರು, ಪ್ರತಿಯೊಬ್ಬರು ಸನ್ಮಾನ್ಯರು, ಪ್ರತಿಯೊಬ್ಬರು ಮಾನ್ಯರು ಮತ್ತು ಪ್ರತಿಯೊಬ್ಬರು ಮುಖ್ಯ ಅತಿಥಿಗಳು. ದಯಮಾಡಿ ಯಾರು ಅನ್ಯತಾ ಭಾವಿಸದೆ ಮುಂದಿನ ಉದ್ಘಾಟನಾ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡೋಣ. ಅದಕ್ಕಿಂತ ಮೊದಲು ವೇದಿಕೆ ಮೇಲಿರುವಂತಹ ಎಲ್ಲ ನನ್ನ ಮಹಾನಗರ ಪಾಲಿಕೆ ಅಧಿಕಾರಿ ಸಿಬ್ಬಂದಿಗಳಿಗೆ ಗೌರವದ ಸ್ವಾಗತವನ್ನು ಕೋರ್ತಾ, ಹೆಚ್ಚು ನಮ್ಮ ಮುಂದಿನ ಕಾರ್ಯಕ್ರಮಗಳಿಗೆ ನಾಂದಿ ಮಾಡಿಕೊಳ್ಬೇಕಂತ ಎಲ್ಲರೂ ಕೋರ್ತಾ, ಮತ್ತೊಮ್ಮೆ ಮಗದೊಮ್ಮೆ ಆಗಮಿಸಿರುವಂತಹ ಸಭೆಯಲ್ಲಿ ಸಮಾಗಮ ಮಾಡಿರುವಂತಹ ಎಲ್ಲ ಸಹೃದಯ ಶಿವಮೊಗ್ಗ ನಾಗರಿಕರಿಗೆ, ಎಲ್ಲ ಗಣ್ಯವರೇಣ್ಯರಿಗೆ, ಎಲ್ಲರಿಗೂ ಕೂಡ ಸುಸ್ವಾಗತ, ಸ್ವಾಗತ, ಮತ್ತೊಮ್ಮೆ ಸ್ವಾಗತ.
ಈಗ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದಾರೆ. ಉದ್ಘಾಟಕರ ಪರಿಚಯವನ್ನ ನೆರವೇರಿಸಿಕೊಳ್ಳೋದಿಕ್ಕೆ ನಾನು ಶ್ರೀಯುತ ಸಮನ್ವಯ ಕಾಶಿ, ಜಿಲ್ಲಾ ವ್ಯವಸ್ಥಾಪಕರು, ಕೌಶಲ್ಯಾಭಿವೃದ್ಧಿ ಇಲಾಖೆ, ಶಿವಮೊಗ್ಗ ಇವರಿಗೆ ವೇದಿಕೆಗೆ ಗೌರವಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ.
ಓಂ ಉದ್ದೀಪ್ಯಸ್ವ ಜಾತವೇದೋಪಘ್ನಂ ನಿರೃತಿಂ ಮಮ ಪಶೂಗಶ್ಚ ಮಹ್ಯಮಾವಹ ಜೀವನಂ ಚ ದಿಶೋ ದಿಶಾ. ಮಾನೋ ಹಿಗುಂಸೀಜ್ಜಾತವೇದೋ ಗಾಮಶ್ವಂ ಪುರುಷಂ ಜಗತ್ ಅಬಿಭ್ರದಗ್ನ ಆಗಹಿ ಶ್ರಿಯಾ ಮಾ ಪರಿಪಾತಯ. ಭೋದೀಪದೇವಿ ರೂಪಸ್ತ್ವಂ ಕರ್ಮಸಾಕ್ಷಿ ಹ್ಯವಿಘ್ನಕೃತ್ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ಸುಸ್ಥಿರೋ ಭವ. ಅಗ್ನೇ ನಯ ಸುಪಥಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯುಯೋಧ್ಯಸ್ಮಜ್ಜುಹುರಾಣಮೇನಃ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ.